ಶ್ರೀಮಾತ್ರೇ ನಮಃ. ನಾನಿವತ್ತು ರಾಶಿಗನುಗುಣವಾಗಿ ಯಾವ ಕ್ರಿಸ್ಟಲ್ನ ಧಾರಣೆ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ಮೊದಲನೆಯ ರಾಶಿ ಮೇಷರಾಶಿ. ಮೇಷರಾಶಿಯವರು ಧರಿಸಬೇಕಾಗಿರುವಂತಹ ಕ್ರಿಸ್ಟಲ್ ಯಾವುದಪ್ಪ ಅಂತ ಹೇಳಿದ್ರೆ ರೆಡ್ ಜಾಸ್ಪರ್ ಅನ್ನುವಂಥ ಒಂದು ಕ್ರಿಸ್ಟಲ್. ಈ ಕ್ರಿಸ್ಟಲ್ನ ಯಾವತ್ತಿನ ದಿನ ಧಾರಣೆ ಮಾಡಬೇಕು ಅಂದರೆ ಭಾನುವಾರದ ದಿನ ಇದನ್ನು ನಾವು ಧಾರಣೆ ಮಾಡಬೇಕಾಗುತ್ತೆ. ಇದರಿಂದ ಆಗುವಂತಹ ಪ್ರಯೋಜನಗಳೇನಪ್ಪ ಅಂತ ನೀವು ಕೇಳಿದ್ರೆ, ಇದರಿಂದ ಒಂದು ಗ್ರೌಂಡಿಂಗ್ ಬರುತ್ತೆ, ಒಂದು ಧೈರ್ಯ ಸ್ಥೈರ್ಯಗಳು ಹೆಚ್ಚಾಗುತ್ತೆ, ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಬೇಕಾಗಿರೋ ಒಂದು ಫೋಕಸ್ ಹೆಚ್ಚಾಗುತ್ತೆ, ಹಾಗೇನೆ ನಿಮ್ಮ ಫಿಸಿಕಲ್ ಎನರ್ಜಿ ಕೂಡ ನಿಮಗೆ ಹೆಚ್ಚಾಗಿ ದೊರೆಯುವಂಥ ಅವಕಾಶ ಇದೆ. ನಿಮಗೆ ಇಂತಹ ಒಂದು crystal bracelet ಅಥವಾ ಮಾಲೆ ನಿಮಗೇನಾದರೂ ಬೇಕಾಗಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಡಯಲ್ ಮಾಡಿ. ನಾನು ಅದನ್ನು ನಿಮಗೆ, ನನ್ನ ಟೀಮ್ ನಿಮಗೆ ಅದನ್ನು ತಲುಪಿಸುವಂತಹ ಕೆಲಸ ಮಾಡುತ್ತೆ. ಅದು ನಿಮಗೆ ತಲುಪಿದ ನಂತರ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಓಂ ಗಂ ಗಣಪತಯೇ ನಮಃ ಅನ್ನುವಂತಹ ಮಂತ್ರವನ್ನು 21 ಬಾರಿ ಪಠಣ ಮಾಡಿ ಅದನ್ನು ಧಾರಣೆ ಮಾಡೋದು ತುಂಬ ಒಳ್ಳೆಯದು. ನಮಸ್ಕಾರ.